ಈಗ ಅದು ಎಂಥದೋ ಪಾಪ ಯಾವುದೋ ಟಿವಿಲಿ 420 420 420 420. ನಿನ್ನ 420 ಕೆಲಸ ನಾನು ಮಾಡೋಕ್ಕಾಯ್ತದ? ಎಷ್ಟು ದಿವಸ ಬರ್ಕತೀಯ? ಬರ್ಕೊಳ್ಳಪ್ಪ, ದಿನಾ ಬೆಳಗಿನ ಸಾಯಂಕಾಲದವರೆಗೂ ಭಜನೆ ಮಾಡ್ಕೊಳ್ಳ ನೀನು. ನಾನೇನು ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷ ನೀವೆಷ್ಟೇ ಕೆರಳಿಸಿದ್ರು ನನ್ನ ಕಾರ್ಯಕರ್ತರಿಗೆ ಡೈರೆಕ್ಷನ್ ಕೊಟ್ಟಿದ್ದೇನೆ, ಯಾವುದೇ ರೀತಿ ಅಹಿತಕರ ಘಟನೆಗಳಿಗೆ ಆಗಬೇಡಿ ಅಂತ. ಅದಿರಲಿ, ಇನ್ನೂ ಹೇಳ್ತೀನಿರಪ್ಪ, ಇನ್ನೂ ಭಾಳ ವಿಷಯ ಇದೆ.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಹಾಕ್ಬೋದಾ ಸರ್?
ಹಾ,
ನೇರವಾಗಿ ಸುಪ್ರೀಂ ಕೋರ್ಟ್ ವರದಿ ಹಾಕ್ಬೋದಾ ಸರ್?
ಯಾಕೆ ಕೊಟ್ಟಿರೋದು? ಯಾಕೆ ಸುಪ್ರೀಂ ಕೋರ್ಟ್ ಇವ್ರಿಗೆ ಏನು ಹೇಳವ್ರೆ? ಸುಪ್ರೀಂ ಕೋರ್ಟ್ ಮುಂದೆ ಇಲ್ಲಿವರೆಗೆ ಏನು ವರದಿ ಕೊಟ್ಟಿದ್ದೀರಿ? ಸುಪ್ರೀಂ ಕೋರ್ಟ್ ಹೇಳಿರೋದು 2016ರಲ್ಲಿ
3 ತಿಂಗಳಲ್ಲಿ ವರದಿ ಕೊಡ್ಬೇಕು ಅಂತ
3 ತಿಂಗಳ ವರದಿ ಇನ್ವೆಸ್ಟಿಗೇಷನ್ ಮಾಡಿ ಫೈಲ್ ಮಾಡಿ ಅಂತ ಹೇಳಿದ್ರು.
ಕೊಟ್ಟಿದ್ದಾರೆ.
ಕೋರ್ಟ್ ಮುಂದೆ ಹೋಗಿ, ಗವರ್ನರ್ ಮುಂದೆ ಹೋಗಿ ಅಂತ ಹೇಳಿದ್ರ. 2017ರಲ್ಲಿ 3 ತಿಂಗಳು ಕೊಟ್ಟಿರೋದು, ಇವತ್ತು 2024. ಇನ್ನೂ ಯಾತಕ್ಕೆ ಇಟ್ಕೊಂಡು ಕೂತಿದ್ದೀರಿ? ನಿಮ್ಮ ಸರ್ಕಾರ ಬಂದು ಎಷ್ಟು ವರ್ಷ ಆಯಿತು? ಇಲ್ಲಿ ಆ ಸಾಯಿ ವೆಂಕಟೇಶ್ವರಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಇದರಲ್ಲಿದೆ. ಇದರೊಳಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಕಡತಗಳಿದೆ. ನಿಮ್ಗೆ ಹೇಳಬೇಕು ಅನ್ನೋದು, ಅವನು ಯಾರೋ ಅಂತದಪ್ಪ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಇವನು ಅದೇನೋ ನಂದು ಸೈನಿನ ಬಗ್ಗೆ ನಡೀತಾ ಇದೆ ಇನ್ವೆಸ್ಟಿಗೇಷನ್. 5 ನಿಮಿಷದಲ್ಲಿ ಅದಕ್ಕೆ ಕ್ಲಾರಿಫಿಕೇಶನ್ ತಗೋಬೋದು, ಅಲ್ಲಿ ಏನೇನು ಫ್ರಾಡ್ ಆಗಿದೆ ಅಂತೇಳಿ. ಈ ಕಂಪನಿ ಕೋರ್ಟ್ಗಳನ್ನೇ ಯಾಮಾರಿಸಿದ್ದಾನೆ. ಎಲ್ಲ ಡಾಕ್ಯುಮೆಂಟ್ ಇಲ್ಲಿದೆ, ಇಲ್ಲಿ ಕೋರ್ಟ್ಗಳನ್ನೇ ಯಾಮಾರಿಸಿದ್ದಾನೆ. ಅವತ್ತಿನ ರಾಜ್ಯಪಾಲರು 2007 ಡಿಸೆಂಬರ್ ತಿಂಗಳಲ್ಲಿ ಅವ್ರ ಮುಂದೆ ಅರ್ಜಿಯನ್ನು ಕೊಟ್ಕೊಂಡಿದ್ದ. ಈಗ ನಾನೇನೋ ಸೈನ್ ಹಾಕಿದ್ದೀನಿ ಅಂತ ಹೇಳ್ತಾರಲ್ಲ, ಆ ಸೈನ್ನಲ್ಲಿ ನಾನು ಏನು ಆದೇಶ ಮಾಡಿದ್ದೆ, ಅದೇ ದಿವಸ ಅವನಿಗೆ ನಿಮ್ಮ ಮೈನಿಂಗ್ ಇಲಾಖೆಯವರು ಆದೇಶದ ಪತ್ರ ಕೊಟ್ರಲ್ಲ, ಅದರಲ್ಲಿ ಹೆಸರೇನಂತ ಬರೆದವ್ರೆ? ತನಿಖೆ ಮಾಡಿದ್ದೀರಾ ನೀವೆಲ್ಲ? ಏನೇನಿದೆ, ಏನೇನು ಫ್ರಾಡ್ ಆಗಿದೆ ಅವತ್ತಿದ್ದಲ್ಲೇ? ಅಲ್ಲಿ ಒಬ್ಬ ಅಧಿಕಾರಿ 20 ಲಕ್ಷ ಅವನ ಮಗನ ಅಕೌಂಟಿಗೆ ತಗೋತಾನೆ. ಅದೆಲ್ಲ ನಾನು ಫೈಂಡ್ ಔಟ್ ಮಾಡಿ ಅಧಿಕಾರಿ ಯಾವನ್ 20 ಲಕ್ಷ ಮಗನ ಅಕೌಂಟಿಗೆ ತಗೊಂಡಿದ್ದ ಇವನಿಂದ. ನಿಮ್ಮ ಪೊಲೀಸ್ ಇಲಾಖೆಯವರು ಹುಡುಕಿದ್ರ ಅದನ್ನ?
ನನ್ನ ಎದುರಿಸ್ತೀರ ನೀವು, ಅಧಿಕಾರ ಇದೆ ಅಂತೇಳಿ. ಪೊನ್ನಣ್ಣ, ನಿನ್ನ ಕಾನೂನು ನೀನು ಒಬ್ಬನೇ ಬುದ್ಧಿವಂತ ಅಲ್ಲ, ಭಾಳ ಜನ ಇದ್ದಾರೆ ದೇಶದಲ್ಲಿ. ಏನೇ ನಡೆಸ್ತಾ ಇದ್ದೀರಿ, ನಿನ್ನೆ ರಾತ್ರಿನೂ ಯಾವ್ಯಾವ ಮೀಟಿಂಗ್ ನಡ್ಕೊಂಡು ಮಾಡಿಸಿದ್ರಿ, ಅಲ್ಲಿ ವರದಿ ಕೊಡೋರು ಅವರೇ, ಮುಖ್ಯಮಂತ್ರಿ ಮನೆಯಿಂದಲೇ ಕೊಡ್ತಾರೆ ಏನೇನು ನಡೀತಿದೆ ಅಂತ ಹೇಳಿ. ಏನು ರಾತ್ರಿ ನಮ್ಮ ಕಾನೂನು ತಜ್ಞರು ಸರ್ ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು, ಏನು ಮಾಡ್ತೀಯಪ್ಪ, ಏನಿದೆ ಇದರಲ್ಲಿ?